ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಸಮರ್ಪಕ ಅನುಷ್ಠಾನ ಹಾಗೂ ಕುಂದುಕೊರತೆಗಳನ್ನು ಆಲಿಸುವ ಸಲುವಾಗಿ ಜಿಲ್ಲಾ ಮಟ್ಟದ ಅನುಷ್ಠಾನ ಪ್ರಾಧಿಕಾರವು ಅಸ್ತಿತ್ವದಲ್ಲಿದ್ದು, ಅದಕ್ಕಾಗಿ ಸ್ವಂತ ಕಚೇರಿಯನ್ನ ಜಿಲ್ಲಾ ಪಂಚಾಯತ್ ಕಟ್ಟಡದಲ್ಲಿ ತಾತ್ಕಾಲಿಕವಾಗಿ ಕಾರ್ಯನಿರ್ವಹಿಸಲಾಗುತ್ತಿತ್ತು. ಸುಸಜ್ಜಿತ ಹಾಗೂ ಪ್ರತ್ಯೇಕವಾಗಿ ಕಚೇರಿಯ ಬೇಡಿಕೆ ಮೇರೆಗೆ ಜಿಲ್ಲಾ ಪಂಚಾಯತ್ ಭವನದಲ್ಲಿ ಇಂದು ಮಾನ್ಯ ಶಾಸಕ ಎಚ್.ಡಿ ತಮ್ಮಯ್ಯನವರಿಂದ ಪ್ರತ್ಯೇಕ ಕಚೇರಿ ಶುಭಾರಂಭಗೊಂಡಿತು.
ಲಕ್ಷ್ಮೀಂ ಜಾತವೇದೋ ಮಹಾವಂ ತ್ವಾಂ ಆವ ಜಾತವೇದೋ ಲಕ್ಷ್ಮೀಮನಪಗಾಮಿನಿ. ಸಾಂಬಜೇ ನಮಃ ಪಾರ್ವತಿ ಮಹಾದೇವ, ಹರ ನಮಃ ಪಾರ್ವತಿ ಶಿವ ನಮಃ ಪಾರ್ವತಿ ಮಹಾದೇವ, ಜಯ ಮಂಗಳಂ ಜಯ ನಮಃ ಪಾರ್ವತಿ ಮಹಾದೇವ.
ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷರಾದ ಎಂಸಿ ಶಿವಾನಂದ ಸ್ವಾಮಿ ಅವರು ಸುಸಜ್ಜಿತ ಹಾಗೂ ಪ್ರತ್ಯೇಕ ಕಚೇರಿಯ ಆರಂಭದಿಂದ ಗ್ಯಾರಂಟಿ ಅನುಷ್ಠಾನದ ಕುಂದುಕೊರತೆಗಳನ್ನು ಬಗೆಹರಿಸುವಲ್ಲಿ ಇನ್ನಷ್ಟು ಅನುಕೂಲವಾಗಿದೆ ಎಂದರು.
ಈ ಪ್ರಾಧಿಕಾರದ ಅಧ್ಯಕ್ಷರನ್ನಾಗಿ ಮತ್ತು ನನ್ನ ಮಂಜಣ್ಣನ ಸೇರಿಸಿ ಬಹಳಷ್ಟು ಜನರನ್ನು ಉಪಾಧ್ಯಕ್ಷರು ಮತ್ತು ಸದಸ್ಯರು, ತಾಲೂಕು ಅಧ್ಯಕ್ಷರುಗಳನ್ನು ಮಾಡಿದಂಥ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಅಂಬುಷುಮಂತರವರು ಮತ್ತು 5 ಶಾಸಕರು, ಬಹುಮುಖ್ಯವಾಗಿ Chikkamagaluru ಜಿಲ್ಲಾ ಕೇಂದ್ರದ ಶಾಸಕರು ಆಗಿರ್ತಕ್ಕಂಥ ತಮ್ಮಯ್ಯನವರಿಗೆ ಅವರಿಗೆ ಮತ್ತೊಮ್ಮೆ ಎಲ್ಲರ ಪರವಾಗಿ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ಸ್ಥಾಯಿ ಸಮಿತಿಯ ರೂಮನ್ನು ಕೊಟ್ಟರು.
ಕಾರ್ಯಕ್ರಮ 11 5ಕ್ಕೆ.
ಆ ಸ್ಥಾಯಿ ಸಮಿತಿ ಕಚೇರಿಯನ್ನೇ ಟೆಂಪ್ರವರಿಯಾಗಿ ಮಾಡಿ ನಾವು ಒಂದು ಉದ್ಘಾಟನೆ ಮಾಡಿದ್ವಿ ಜಿಲ್ಲಾ ಪ್ರಾಧಿಕಾರದ ಕಚೇರಿನ. ಮತ್ತೆ ಇವರೆಲ್ಲರೂ ಬಂದರು, ಈ ದೊಡ್ಡ ಜಾಗವನ್ನು ತೋರಿಸಿದ್ರು, ತುಂಬಾ ಚೆನ್ನಾಗಿದೆ. ಸೊ ಇದು ಬೈಫರ್ಗೇಷನ್ ಮಾಡಿಕೊಟ್ರು. ಅದಕ್ಕೆ ಬಹಳ ಕೀರ್ತನಾ ಮೇಡಮ್ ಅವರು ಮತ್ತೆ ಕೊರವರು, ಜಿಲ್ಲಾ ಪಂಚಾಯತ್ಗೆ CP ಅವರು ಯಾರೆಲ್ಲ ಇದಕ್ಕೆ ಸಹಾಯ ಮಾಡಿದಾರೋ, ಒಳ್ಳೆ ಮನಸ್ಸಿಂದ ಮಾಡಿದಾರೋ, ನಿಮಗೆಲ್ಲರಿಗೂ ಕೂಡ ಪ್ರಾಧಿಕಾರದ ಪರವಾಗಿ ನಾನು ವೈಯಕ್ತಿಕವಾಗಿ ಅಭಿನಂದಿಸ್ತೇನೆ.
ಚಾಲನೆ ನೀಡಿ ಮಾತನಾಡಿದ ಶಾಸಕರು, ನಮ್ಮ ಪಕ್ಷದ 5 ಗ್ಯಾರಂಟಿಗಳನ್ನು ಸಾರ್ವಜನಿಕರಿಗೆ ಸಮರ್ಪಕವಾಗಿ ತಲುಪಿಸುವಲ್ಲಿ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರವು ಸೂಕ್ತ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಅಂತಹ ಕಚೇರಿಗೆ ಸುಸಜ್ಜಿತ ಕಚೇರಿಯ ಶುಭಾರಂಭವನ್ನ ಮಾಡಿದ್ದು ಸಂತಸ ತಂದಿದೆ ಎಂದರು.
ಬಹುಶಃ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಅಧಿಕಾರಕ್ಕೆ ಬಂದ 5 ತಿಂಗಳಲ್ಲಿ ಚುನಾವಣಾ ಪೂರ್ವದಲ್ಲಿ ನಾವು ಘೋಷಣೆ ಮಾಡಿದ ಮಧ್ಯಮ ವರ್ಗ, ಶೋಷಿತ ವರ್ಗ, ಬಡವರಿಗಾಗಿ ಘೋಷಣೆ ಮಾಡಿದಂಥ 5 ಗ್ಯಾರಂಟಿ, ಪಂಚ ಗ್ಯಾರಂಟಿಗಳನ್ನು ಜಾರಿಗೊಳಿಸಿದ ಕೀರ್ತಿ ಅದಾರ ಇದ್ದರೆ ಅದು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ. 5 ಗ್ಯಾರಂಟಿಗಳ ಅನುಷ್ಠಾನಕ್ಕೆ ನವೀಕರಣಗೊಂಡ ಕಚೇರಿಯ ಸಭೆಯ.
ಇನ್ನು ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಸಿಇಒ ಡಾಕ್ಟರ್ ಕೀರ್ತನಾ ಸೇರಿದಂತೆ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಸಮಸ್ತ ಜಿಲ್ಲಾ ಸದಸ್ಯರು, ಪಕ್ಷದ ಮುಖಂಡರಾದ ಎಚ್ಪಿ ಮಂಜೇಗೌಡ ಸೇರಿದಂತೆ ಪ್ರಮುಖರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
Suddi 18 ಸದಾ ನಿಮ್ಮೊಂದಿಗೆ.